ಸ್ಪರ್ಧಿಸೋದಿಲ್ಲ. ಭಾರತ ರಾಷ್ಟ್ರ ಭವಿಷ್ಯದ ಭಾರತಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ, ನರೇಂದ್ರ ಮೋದಿಯವರ ಚಿಂತನೆ, ಭವಿಷ್ಯ ಭಾರತವನ್ನ ಮೇಲ್ಪಂಕ್ತಿಗೆ ಹಾಕಿರೋ ಕಾರ್ಯಕ್ರಮಗಳು ತುಂಬಾ ವ್ಯವಸ್ಥಿತವಾಗಿ ನಡೀತಾ ಇದೆ. ಹಾಗಿರೋದ್ರಿಂದ ಸ್ಟಾಲಿನ್ ಅವರು ಈ ರೀತಿಯಾದ ಕುಚೋದ್ಯದ ಕೆಲಸವನ್ನ ನಿಲ್ಲಿಸೋದು ಅವ್ರಿಗೆ ಒಳ್ಳೇದು.
ತ್ರಿಭಾಷಾ ಸೂತ್ರ ಸೂತ್ರ ಅದ್ರ ಬಗ್ಗೆನೂ ಕೂಡ ನಿಲುಪಾಡು.
ಹಾ,
ತ್ರಿಭಾಷಾ ಸೂತ್ರ ಸೂತ್ರ ಹಿಂದಿ ಹಿಂದಿ ಏನಕ್ಕೆ?
ಒಂದ್ ನಿಮಿಷ ತಾಳಿ, ಹಂಗಾಗಿನೇ ನಾವು ಈ ಮಟ್ಟಕ್ಕಿರೋದು. ಇವರು ತ್ರಿಭಾಷಾ ಸೂತ್ರ ಅರವತ್ತೆಂಟು ಅರವತ್ತೊಂಬತ್ತು ನಾನು ಎಸ್ ಎಲ್ ಸಿ. ನಾವು ಹಿಂದಿ ಓದ್ತಿಲ್ಲ. ಇವತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿ ಯಾವ ರೀತಿ ಅನುಭವಿಸ್ತಾ ಇದ್ದೀವಿ ಅಂತ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೇನಾಗಿದೆ, ಯಾವುದನ್ನೋ ಒಂದು ವ್ಯವಸ್ಥೆಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಟೆಕ್ನಾಲಜಿ ಬೆಳೆದಿದೆ, ದೇಶ ಒಂದು ದಾರಿಯಲ್ಲಿ ಹೋಗ್ತಾ ಇದೆ. ಇಡೀ ವಿಶ್ವದಲ್ಲಿ ಭಾರತ ಒಂದು ದೊಡ್ಡ ಐತಿಹಾಸಿಕ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರ ಕಾರ್ಯವೈಖರಿಯನ್ನ ವಿಶ್ವ ಭಾರತ ದೇಶ ಶ್ಲಾಘನೆ ಮಾಡ್ತಾ ಇದೆ. ನಾವು ಎಲ್ಲರೂ ನಡೀತಕ್ಕಂಥ ದಾರಿಯಲ್ಲಿ ನಾವು ಹೋಗ್ಬೇಕಾಗಿದೆ. ಇವತ್ತು ಹಿಂದಿಯೂ ಕೂಡ ಒಂದು ರಾಷ್ಟ್ರ ಭಾಷೆಯಾಗಿ ಕೆಲಸ ಮಾಡೋದ್ರಿಂದ ಅದು ಭಾರತ ದೇಶಕ್ಕೆ ಎಲ್ಲಾ ರಾಜ್ಯದವ್ರಿಗೂ ಅನುಕೂಲ ಆಯ್ತದೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ನಮ್ಮ ಭಾಷೆ ಏನಿದೆ ಅದನ್ನು ಕೂಡ ಮೊದಲ ಮೊದಲ ಬಾರಿಗೆ ಮಾನ್ಯ ನರೇಂದ್ರ ಮೋದಿ ಅವರು ರೈಲ್ವೆ ಇಲಾಖೆಯಲ್ಲಿ ಹತ್ತು ಸ್ಥಳೀಯ ಭಾಷೆಗಳಿಗೆ, ಆಯಾ ರಾಜ್ಯದ ಭಾಷೆಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟು ಎಕ್ಸಾಮ್ ಬರೆದು ಅವರು ಕೂಡ ಉತ್ತೀರ್ಣರಾಗಿ ಕೆಲಸ ಸಿಗ್ಬೋದು ಅನ್ನೋದಕ್ಕೆ ಮೊದಲನೇ ಬಾರಿಗೆ ಭಾರತ ಸರ್ಕಾರ ಮಾಡಿರೋದು. ಕಾಂಗ್ರೆಸ್ನವ್ರು ಯಾಕೆ ಮಾಡ್ಲಿಲ್ಲ ಅಂತ ಅವತ್ತಾಗ ನೀವೇ ಇದ್ರಲ್ಲಿ ಯಾಕೆ ಏನ್ ಮಾಡ್ತಾ ಇದ್ರಿ? ನೀವೇ ಇದ್ರೇನು ಕಾಂಗ್ರೆಸ್ ಅವ್ರ ಜೊತೆಲಿ? ಎಲ್ಲ ಒಂದ್ ಕಡೆ ಯಾರಿಗೋ ಏಜೆಂಟ್ ಆಗಕ್ ಹೋಗ್ಬೇಡಿ. ದೇಶದ ಅಭಿವೃದ್ಧಿ ನೋಡಿ. ದೇಶದಲ್ಲಿ ತಮಿಳುನಾಡು, ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ, ದಕ್ಷಿಣ ಭಾರತವು ಕೂಡ ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನ ಈಗಾಗಲೇ ಅಭಿವೃದ್ಧಿ ಮಾಡಿ ಅದ್ರ ಜೊತೆ ಕೈ ಜೋಡಿಸಿ
ಕೆ ಬಿ ಕೆ ಬಿ ತುರುವೇಕೆರೆ ರಸ್ತೆ ವೈಡನ್ ಆಗ್ತಾ ಇದೆ ಅಂತ ಹೇಳಿ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ವೈಡನ್ ಆಗ್ತಾ ಇದೆ. ಆರ್ನೂರು ಚಿಲ್ಲರೆ ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ವರ್ಕ್ ಆರ್ಡರ್ ಕೂಡ ಎಲ್ಲವೂ ಇಶ್ಯೂ ಆಗ್ತಾ ಇದೆ. ಒಂದ್ ಎರಡು ಮೂರು ಕಡೆ ಸ್ವಲ್ಪ ಒಂದು ಹದ್ನಾಲ್ಕು ಹದಿನೈದು ಎಕರೆನು ಇದರಲ್ಲಿ ಸ್ವಲ್ಪ ಇದು ಅಕ್ವಿಸೇಷನ್ ಟೌನ್ ಒಳಗಡೆ ಬರಲಿ ಅಂತ ಅವ್ರು ಹೇಳ್ತಾರೆ. ನಾವು ಬೈಪಾಸ್ ಆಗ್ಲಿ ಅಂತ ಅಧಿಕಾರಿಗಳು ಮತ್ತೆ ಈ ಭಾಗದ ಜನ ಹೇಳ್ತಾವ್ರೆ. ಇದು ಸಣ್ಣದಿದೆ, ಅದನ್ನ ಹೇಳಿದ್ದೀನಿ ಸ್ವಲ್ಪ ಅದಾಗಲ್ಲ, ನಾನೇ ಬಂದು ನಿಂತ್ಕೊಂಡು ಮಾಡಿ
ಯಾವಾಗ ಕಾಮಗಾರಿ ಯಾವಾಗ ಶುರುವಾಗುತ್ತೆ?
ಸರ್, ನಾಳೆ ಎಷ್ಟು ವರ್ತು ಸರ್?
ಇನ್ನೊಂದು ಒಂದು ಒಂದು ತಿಂಗಳಲ್ಲೇ ಕೆಲಸ ಶುರು ಮಾಡಿ.
ಸರ್, ನಾಳಿನ ಕಾರ್ಯಕ್ರಮಗಳು ಎಷ್ಟು ವರ್ತು ಸರ್ ಎಲ್ಲ?
ನನಗೆ ನಾಳಿನ ಕಾರ್ಯಕ್ರಮ ಎಷ್ಟು ಹೊರ್ತು ಅಂತ ನೀವ್ ಹೇಳ್ಬೇಕು, ನಾನು ಹೆಂಗೆ ಹೇಳಿ
ಅಲ್ಲ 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 ಸರ್, ನಾಳೆ ಸುಮಾರು ಮೂರು ಶಂಕುಸ್ಥಾಪನೆ ಅವೆಲ್ಲ ನೆರವೇರುತ್ತೆ.
ರೂಪಾಯಿ ಚಿಹ್ನೆ ತಮಿಳ್ನಾಡು ಚೇಂಜ್ ಮಾಡಿರೋ ಬಗ್ಗೆ ಸರ್.
ನೋಡಿ. ಒಂದು ಕೇವಲ ನಾಳೆ ಬೈರಿ ಶಂಕುಸ್ಥಾಪನೆ ಇಲ್ಲ, ಒಂಬತ್ತು ತಿಂಗಳಲ್ಲಿ ತುಮಕೂರು ಜಿಲ್ಲೆಯನ್ನ ರಾಷ್ಟ್ರಕ್ಕೆ ಗುರುತಿಸ್ತಕ್ಕಂಥ ಕೆಲಸವನ್ನ ತುಮಕೂರಿನ ಜನ ಮಾಡಿದ್ರೆ, ನಾನು ಮಾಡಿದ್ದೀನಲ್ಲ, ಅವ್ರು ಓಟ್ ಹಾಕಿದ್ರಿಂದ ನಾನು ಗೆದ್ದಿದ್ದೀನಿ.
ಸರ್, ರೂಪಾಯಿ ಚಿಹ್ನೆ ಬದಲಾವಣೆ ಬಗ್ಗೆ ತಮಿಳುನಾಡು.
ಹಾಗಾಗಿ ಅದು ಒಂದು ಒಳ್ಳೆ ಸಂದೇಶ. ಆ ಸಂದೇಶಕ್ಕೆ ನಾವು ಆದ್ಯತೆ ಕೊಡೋಣ. ನಾಳೆ ನಿಮ್ ಜೊತೆ ನಾವೆಲ್ಲ ಒಟ್ಟಿಗೆ ಏನೇನೋ ಮಾತಾಡ್ತಾರೆ ದೇಶ.